ಸ್ಯಾಂಡಲ್ವುಡ್ ನಟಿ ರಮ್ಯಾಗೆ ಅಸಭ್ಯವಾದಂಥ ಮೆಸೇಜ್ಗಳು ಬಂದಿದ್ದಾವಂತೆ. ದರ್ಶನ್ ಅಭಿಮಾನಿಗಳು ಎನ್ನಲಾದ ವ್ಯಕ್ತಿಗಳಿಂದ ಸಂದೇಶಗಳು ಬಂದಿದೆ, ಬಹಳ ಕೆಟ್ಟದಾಗಿ ಬಂದಿದ್ದಾವಂತೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕಳುಹಿಸಿದಂಥ ಮೆಸೇಜ್ಗಳಿಗೂ ದಾಸನ ಫ್ಯಾನ್ಸ್ ಕಳುಹಿಸಿದ ಮೆಸೇಜ್ಗೂ ವ್ಯತ್ಯಾಸ ಇಲ್ಲ, ramya ಹೇಳಿರೋದು ಇದು. ಅಸಭ್ಯ ಪದಗಳಿಂದ ನಟಿ ರಮ್ಯಾಗೆ ನಿಂದನೆ ಮಾಡ್ತಾ ಇದ್ದಾರಂತೆ. ಆ ಮೆಸೇಜ್ಗಳನ್ನು ಕೂಡ ನಟಿ ramya ಅವರು ಶೇರ್ ಮಾಡಿದ್ದಾರೆ, ಓದೋಕ್ಕಾಗಲ್ಲ ಅದನ್ನ, ಬಹಳ ವಲ್ಗರಾಗಿದೆ. ನೋಡಿ, ನಟಿ ramya ಅವರು ಈ ಹಿಂದೆ ರೇಣುಕಾಸ್ವಾಮಿ ಕೊಲೆಯಾದಂಥ ಸಂದರ್ಭದಿಂದ ಹಿಡಿದು ಈವರೆಗೂ ಕೂಡ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಅದರ ಜೊತೆಗೆ ಮೊನ್ನೆ ಸುಪ್ರೀಂ ಕೋರ್ಟ್ ವಿಚಾರಣೆ ಸಂದರ್ಭದಲ್ಲೂ ಕೂಡ ಒಂದು ಪೋಸ್ಟನ್ನು ಹಾಕಿರ್ತಾರೆ. ಅಂದರೆ ನ್ಯಾಯ ಸಿಗುವಂಥ ವಿಶ್ವಾಸ, ಎಲ್ಲ ವಿಶ್ವಾಸ ಲಕ್ಷಣಗಳು ಕಾಣಿಸ್ತಿದೆ ಅಂತ ಹೇಳಿದ್ರು ಅವರು, ಪೋಸ್ಟ್ ಮಾಡಿದ್ರು. ಆಮೇಲೆ ದರ್ಶನ್ ಅಭಿಮಾನಿಗಳು ಕೂಡ, ದರ್ಶನ್ ಅಭಿಮಾನಿಗಳು ಅಂತ ಹೇಳಿಕೊಳ್ಳುವಂಥ ಕೆಲವರು ಅವ್ರಿಗೆ ಅಶ್ಲೀಲವಾಗಿ ಸಂದೇಶಗಳನ್ನು ಕಳಿಸ್ತಾ ಇದ್ದಾರಂತೆ, ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳನ್ನು ಮಾಡ್ತಾ ಇದ್ದಾರಂತೆ. ಹಾಗಾಗಿನೇ ಈಗ ರೇಣುಕಾಸ್ವಾಮಿ ಮಾಡಿರುವಂತಹ ಆ ಮೆಸೇಜ್ಗಳಿಗೂ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಾಯ್ತಲ್ವ ಬೆಳವಣಿಗೆ ಮತ್ತು ದರ್ಶನ್ ಅವರ ಅಭಿಮಾನಿಗಳು ಏನು ವ್ಯತ್ಯಾಸ ಅಂತ ramya ಕೇಳಿದ್ದಾರೆ. ಪ್ರಥಮ್ಗೂ ಕೂಡ ಬೆದರಿಕೆಯನ್ನು ಹಾಕಿದ್ದಾರಂತೆ. ಪ್ರಥಮ್ಗೆ ಒಂದು 4 ಜನ ಸೇರಿಕೊಂಡು ಹೊಡೆಯೋಕೆ ಹೋಗಿದ್ರಂತೆ, ಡ್ರ್ಯಾಗನ್ ತಗೊಂಡು ನನ್ನ ಮೇಲೆ ದಾಳಿ ಮಾಡುವಂಥ ಪ್ರಯತ್ನವನ್ನು ಮಾಡಿದರು ಅಂತ ಈಗಾಗಲೇ ಪ್ರಥಮ್ ಕೂಡ ಆರೋಪವನ್ನು ಮಾಡಿದ್ದಾರೆ. ಹಾಗಾಗಿ ಇದೆಲ್ಲವೂ ಕೂಡ ದರ್ಶನ್ಗೆ ಮುಳುವಾಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಈಗ ದರ್ಶನ್ ಆ ಪ್ರಕರಣದಿಂದ ಕಂಪ್ಲೀಟಾಗಿ ಏನು ಹೊರಗಡೆ ಬಂದಿಲ್ಲ, ಬೇಲ್ ಮೇಲೆ ಇದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಇನ್ನೂ ತೀರ್ಪು ಬರೋದು ಬಾಕಿ ಇದೆ. ಹಾಗಾಗಿ ಈ ಎಡವಟ್ಟುಗಳೇನಿದಾವಲ್ಲ, ಅವ್ರ ಫ್ಯಾನ್ಸ್ ಇರ್ಬೋದು ಅಥವಾ ಯಾರೇ ಇರ್ಬೋದು, ಈ ರೀತಿ ಮಾಡೋದ್ರಿಂದ ಅದು ಖಂಡಿತ ಕಾನೂನಾತ್ಮಕವಾಗಿ ಅವ್ರಿಗೆ ಸಂಕಷ್ಟವನ್ನು ತಂದೊಡ್ಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ನೋಡಿ, ನಟಿ ramya ಅವರು ಅಂತಹ ರಾಜಕಾರಣಿ ಕಮ್ ನಟಿ, ಅವ್ರಿಗೆ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ, ಪ್ರಥಮನು ಹೊಡೆಯಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ, ಇನ್ನು ನಮ್ಮ ನಿಮ್ಮಂಥವ್ರನ್ನ ಬಿಡ್ತಾರಾ? ಸಿಕ್ಕ ಸಿಕ್ಕಲ್ಲಿ ಹೊಡಿಬೋದಪ್ಪ, ಅಥವಾ ನಮ್ಮ ನೆಚ್ಚಿನ ನಾಯಕನಿಗೆ ಹೀಗಂದರು ಹಾಗೆ ಬೈದರು ಅಥವಾ ಹೀಗೆ ಟೀಕೆ ಮಾಡಿದರು ಅಂಥೇಳಿ, ಇವೆಲ್ಲವೂ ಕೂಡ ನಿಜಕ್ಕೂ ಮಾರಕವಾಗಿದೆ ಇದು. ಯಾಕಂದರೆ ಆ ಒಂದು ಪ್ರಕರಣದಿಂದನೇ ದರ್ಶನ್ ಅವರಿಗೆ ಸಾಕಷ್ಟು ರೀತಿಯಾದಂತಹ ನಷ್ಟ ಉಂಟಾಗಿದೆ. ಆದರೆ ಪದೇ ಪದೇ ಈ ರೀತಿ ಘಟನೆಗಳಾಗ್ತಾ ಇರೋದ್ರಿಂದಾಗಿ ಇದು ನಿಜಕ್ಕೂ ಅವರ ಕೆರಿಯರ್ಗೆ ಹೊಡೆತ ಕೊಡಬಹುದು.